2022-23ನೇ ಸಾಲಿನ ಕೃಷಿ ಇಲಾಖೆಯ ಆತ್ಮ ಯೋಜನೆಯಡಿ ಸಮಗ್ರ ಕೃಷಿ ಪದ್ಧತಿ ಅಳವಡಿಸಿಕೊಂಡು ಯಶಸ್ವಿಯಾದ ರೈತ ಮಹಿಳೆಯ ಯಶೋಗಾಥೆ. ವಿಷ ರಾಸಾಯನಿಕಗಳ ಕೃಷಿಯಿಂದ ಮಾರು ದೂರ ಸರಿದು ಸಹಜ ಕೃಷಿ, ಸಾವಯವ ಕೃಷಿಯ ಕಡೆ ಒಲವು ತೋರಿದವರು ಕೃಷಿಯಲ್ಲಿ ಆರ್ಥಿಕತೆಯ ಅರ್ಥ ಅರಿತು ಸ್ವಾವಲಂಬಿಯಾಗಿ ಮಹಿಳೆ ಬದುಕಬಲ್ಲಳು ಹಾಗೂ ತನ್ನ ಇಡೀ ಸಂಸಾರದ ನೊಗವನ್ನು ಹೊರಬಲ್ಲಳು ಎಂದು ಇಡೀ ರೈತ ಕುಟುಂಬಗಳಿಗೆ ಮಾದರಿಯಾಗಿದ್ದಾರೆ ಧಾರವಾಡದ ವೈದ್ಯೆ ಡಾಕ್ಟರ್ ದ್ರಾಕ್ಷಾಯಣಿ ರಾಮನಗೌಡರ್. ಹೌದು, ಧಾರವಾಡ ಜಿಲ್ಲೆಯ ಅಮ್ಮಿನಬಾವಿ ಹೋಬಳಿಯ ಚಂದನಮಟ್ಟಿ ಎಂಬ ಗ್ರಾಮದಲ್ಲಿ ಇವರು ಆತ್ಮ ಯೋಜನೆಯ ಅಡಿ ಹಲವಾರು ತರಬೇತಿಗಳಲ್ಲಿ ಪಾಲ್ಗೊಂಡು ಕೃಷಿ ಇಲಾಖೆಯ ಅಧಿಕಾರಿಗಳೊಂದಿಗೆ ಮಾಹಿತಿಯನ್ನ ಪಡೆದು ನಿರಂತರವಾಗಿ ತಾವು ಕೃಷಿಯಲ್ಲಿ ತೊಡಗಿಸಿಕೊಂಡು ಸಮಗ್ರ ಕೃಷಿ ಪದ್ಧತಿಯಲ್ಲಿ ಸಾಗುತ್ತಿದ್ದಾರೆ. ಸದ್ದಿಲ್ಲದೆ ಸಾಗುತ್ತಿರುವ ಇವರ ಕೃಷಿ ಸಾಧನೆಗೆ ಆತ್ಮ ಯೋಜನೆಯಡಿ ಶ್ರೇಷ್ಠ ಕೃಷಿಕ ಮಹಿಳೆ ಪ್ರಶಸ್ತಿಯ ಮುಡಿಗೇರಿದೆ ಎಂದು ತಿಳಿಸಲು ಕೃಷಿ ಇಲಾಖೆಗೆ ಹೆಮ್ಮೆ ಎನಿಸುತ್ತದೆ.
ನಮಸ್ಕಾರ, ನಾನು ಡಾಕ್ಟರ್ ದಾಕ್ಷಾಯಣಿ ರಾಮನ್ಗೌಡರ್. ನಾನು ಬೇಸಿಕಲಿ ಧಾರವಾಡಲ್ಲಿ ಇರ್ತೀನಿ, ಬಟ್ ಇಲ್ಲಿ ಅಮ್ಮಿನಬಾವಿ ಒಳಗೆ ನಮ್ದೊಂದು ಇಲ್ಲಿ ಒಂದು 2 ಎಕರೆ 30 ಗುಂಟೆ ಹೊಲ ಮಾಡೇವಿ. ಆ್ಯಂಡ್ ಇದೆಲ್ಲ ಪೂರಾ ಗೋ ಆಧಾರಿತ ಕೃಷಿ ಐತ್ರಿ. ಆಮೇಲೆ ಆ್ಯಂಡ್ ಸ್ಟಾರ್ಟಿಂಗ್ ಒಂದು ಸ್ವಲ್ಪ ಆರ್ಗ್ಯಾನಿಕ್ ಇದನ್ನು ಯೂಸ್ ಮಾಡಿದೆ, ಒಂದಿಷ್ಟು ಕೆಲವೊಂದು ಮೆಡಿಸಿನ್ಸನ್ನು ಯೂಸ್ ಮಾಡಿದ್ದೆ ಆವಾಗ. ಬಟ್ ಈಗ ಬರ್ತಾ ಬರ್ತಾ ಎಲ್ಲ ಗೊತ್ತಾಯ್ತು, ನಮ್ಮ ಗೋದಿಂದನ ನಾವು ಏನೆಲ್ಲ ಮಾಡ್ಕೋಬೋದು. ಆ್ಯಂಡ್ ನಮ್ಮ ಆಜು ಬಾಜು ಇದ್ದಿದ್ದು ಏನು ವೀಡ್ಸ್ ಇರ್ತಾವಲ್ಲ, ಕಸದಿಂದನೂ ಅದು ಅದ್ರಾಗ ಸ್ಪ್ರೇ ಎಲ್ಲ ಮಾಡ್ಕೊಂಡು ಪೆಸ್ಟಿಸೈಡ್ ಗತೆನೂ ಯೂಸ್ ಮಾಡ್ಕೋಬೋದು ಅಂತೇಳಿ ಎಲ್ಲ ಗೊತ್ತಾಯ್ತು. ಸೊ ಹಂಗೆ ಸ್ಟಾರ್ಟ್ ಮಾಡೇವಿ. ಆ್ಯಂಡ್ ಬೇಸಿಕಲಿ ಇನ್ನೂ ಲ್ಯಾಂಡ್ ಫುಲ್ ಫರ್ಟೈಲ್ ಆತು ಅಂತಂದ್ರೆ ಅವು ಏನೂ ಬೇಕಾಗಂಗಿಲ್ಲ. ಅದಕ್ಕೆ ಈ ಭೂಮಿಗೆ ನಾವು ಇಷ್ಟು ಈಗ ನಮ್ಮ 35 ಆಕಳದ, 35 ಆಕಳದ ಸಗಣಿನೂ ಹಾಕಿದ್ರು ಈ ಭೂಮಿಗೆ ಇನ್ನೂ ಸಾಲ್ವಲ್ತು ಗೊಬ್ಬರ, ಇನ್ನೂ ಬೇಕನ್ನತೈತಿ. So see the extent of how much it has spoiled. Basically ನಾವೀಗ ತಗೊಂಡು 3 ವರ್ಷ ಆತು. 3 ವರ್ಷದಿಂದನೂ ನಾವು ಈಗ ಈಗ ಬೆಳಕತ್ತೇವಲ್ಲ, ಲೈಕ್ ಈಗ ಅವಕ್ಕ ಅದು ಫ್ಲೇವರ್ ಆಫ್ ಒರಿಜಿನಲ್ ಫ್ಲೇವರ್, ಅದ್ರ ವಾಸನೆ. ಈಗ ಈ ಕೊತ್ತಂಬರಿ ಅಂದ್ರೆ ಪರ್ಟಿಕ್ಯುಲರ್ ಕೊತ್ತಂಬರಿ ವಾಸನೆ, ಸಬ್ಬಸ್ಗಿ ವಾಸನೆ. ಆಮೇಲೆ ಇಷ್ಟು ದೊಡ್ಡ ದೊಡ್ಡ ಎಲ್ಲ ಬೆಳೆ, I mean ಅದು ಜವಾರಿ ನಮ್ದು ಇದೈತ್ರಿ, ಏನದು ಮೂಲಂಗಿ ಇಷ್ಟು ದಪ್ಪ ಬೆಳೆದೈತಿ. ಇದು ಎಲ್ಲಾನು ಚಂದ ಬೆಳಕತ್ತಾವ. ಆಮೇಲೆ ಇದು ಇಲ್ಲಿ ಆರ್ಗ್ಯಾನಿಕ್ ಮಾಡಾಕತ್ತೇನಿ, ಗೋ ಆಧಾರಿತ ಮಾಡಾಕತ್ತೇನಿ ಅಂತೇಳಿ ಇಲ್ಲಿ ಅಮ್ಮಿನ ಬಾವಿ RSKದವರು ಮೇಡಮ್ ಅವರು ಎಲ್ಲರೂ ಬಂದು ಇಲ್ಲಿ ಒಮ್ಮೆ ಹಂಗೆ ಜಸ್ಟ್ ವಿಸಿಟ್ ಮಾಡಿ ಹೋದ್ರು. ಆಮೇಲೆ ಧಾರವಾಡ ಅಗ್ರಿ ಯೂನಿವರ್ಸಿಟಿಯಿಂದ ಸೈಂಟಿಸ್ಟ್ಸ್ ಎಲ್ಲ ಬಂದು ನೋಡಿ ಅವರು ನಮಗೊಂದು ಸ್ವಲ್ಪ ಏನು ಎಲ್ಲ ಗೈಡೆನ್ಸನ್ನು ಮಾಡಿದ್ರು. ಆ್ಯಂಡ್ ಈಗ ಗೊತ್ತಾದ್ಮೇಲೆ, ಪರಿಚಯ ಆದ್ಮೇಲೆ ಅವಾಗ ಇವಾಗ ಬಂದು ಅವ್ರು ಹೇಳ್ತಿರ್ತಾರ. ಆ್ಯಂಡ್ ಸಮ್ ಸ್ಟೂಡೆಂಟ್ಸ್ನು ಎಲ್ಲ ಕಳಿಸ್ತಿರ್ತಾರ. ಒಂದಿಬ್ರು ಮೂರು ಒಂದ್ಸಲ ಬಂದಿದ್ರು, ಏನ ಆರ್ಗ್ಯಾನಿಕ್ ಫಾರ್ಮಿಂಗ್ ಏನು ಅಥವಾ ಗೋ ಆಧಾರಿತ ಕೃಷಿ ಅಂದ್ರೆ ಏನು, because ಅದ್ರಾಗೆಲ್ಲ ಬೇರೆ ಬೇರೆ ಇವು ಅದಾವ. ನ್ಯಾಚುರಲ್ ಫಾರ್ಮಿಂಗ್ ಬೇರೆ, ಆರ್ಗ್ಯಾನಿಕ್ ಫಾರ್ಮಿಂಗ್ ಬೇರೆ, ಗೋ ಆಧಾರಿತ ಬೇರೆ, ಝೀರೋ ಬಜೆಟ್ ಫಾರ್ಮಿಂಗ್, ಹಿಂಗೆಲ್ಲ ವೆರೈಟೀಸ್ ಅದಾವ. ಬಟ್ ಬೆಸ್ಟ್ ಅವರ ಡಾಕ್ಟರ್ ಬಿಟ್ಬಿಟ್ವಿ ಇವಾಗ. ಯಾಕಂದ್ರೆ ತಿನ್ನಾಕ ಏನ್ ಎಲ್ಲ ಐತಿ ಬಿಟ್ಟು ಪಾಪ ಅದು.
ಮಟ್ಕಾ ಖಾದ್ ಅಂತಂದ್ರೆ ಏನ್ರಿ, ಗಡ್ಗಿ ಒಳಗ ಗೊಬ್ಬರ ತಯಾರು ಮಾಡೋದು ಮಟ್ಕಾ ಖಾದ್ ಅಂತಂದ್ರೆ. ಇದ್ರೊಳಗ ಸಗಣಿ ಮತ್ತು ಇದು ಮಜ್ಜಿಗೆ ಮತ್ತು ಇದನ್ನ ಹಾಕ್ತೇವಿ, ಏನು ಮಸ್ಟರ್ಡ್ ಕೇಕ್, ಸಾಸ್ವಿ ಹಿಂಡಿ ಅದನ್ನ ಹಾಕಿ ಮತ್ತು ನೀರು ಗೋಮೂತ್ರ ಎಲ್ಲ ಹಾಕಿ 5 ದಿವಸ ಇಡುದ್ರಿ. ಅದು ಫುಲ್ ಫರ್ಮೆಂಟ್ ಆಗಿ ಬರ್ತೈತಿ. ಅದನ್ನ ಮತ್ತೊಂದು ಸ್ವಲ್ಪ ಡೈಲ್ಯೂಟ್ ಮಾಡ್ಕೊಂಡು ಸ್ಪ್ರೇ ಮಾಡೋದು. ಭಾರಿ ಫಾಸ್ಟ್ ಮ್ಯಾನ್ಯೂರ್. ಇವೆಲ್ಲ ಸ್ಲೋ ಪ್ರೊಸೆಸ್ ಆಗ್ತಾವ. ಇದನ್ನು ಅಥವಾ ಕಾಂಪೋಸ್ಟ್ ಅನ್ನು ಸ್ವಲ್ಪ ಸ್ಲೋ ಆಗ್ತೈತಿ. ಇದು 5 ಡೇಸ್ ನಿಮಗೆ ಇಮ್ಮಿಡಿಯೇಟ್ ಗೊಬ್ಬರ ಶುರು ಸಿಕ್ಬಿಡ್ತೈತಿ. ಸೊ ಅಂಥ ಟೈಮ್ನಾಗೆಲ್ಲ ಇದನ್ನ ಯೂಸ್ ಮಾಡ್ತೀವಿ. ಆಮೇಲೆ ಇದ್ರೊಳಗೆಲ್ಲನೂ ಈಗ ಇದು ಗೋಮೂತ್ರ ಇದೆ ಮತ್ತು ಮಜ್ಜಿಗೆ ಐತಿ, ಹುಳಿ ಮಜ್ಜಿಗೆ ಸ್ಪ್ರೇ ಎಲ್ಲ ಮಾಡಕ್ಕೆ ಯೂಸ್ ಮಾಡ್ತೀವಿ. ಅದ್ರೊಳಗೆಲ್ಲ ತಾಮ್ರ ಹಾಕಿರ್ತೀವಿ, ತಾಮ್ರ ಹಾಕಿ ಸ್ಟೋರ್ ಮಾಡ್ತೀವಿ. ಆಮೇಲೆ ಇವು ಅದು ಇಳಿದಾಗ ಅದ್ರದ್ದು ಮಾಸ್ ಇರ್ತೈತಲ್ಲ, ಪ್ಲೆಸೆಂಟ, ಅದನ್ನೆಲ್ಲ ನಾನು ಮಜ್ಜಿಗೆ ಒಳಗೊಂದು ಒಂದೊಂದು ಇದಕ್ಕೆ ಅಲ್ಲೇ ಅಲ್ಲೇ ಸಪ್ಲೈ ಮಾಡಿಬಿಡ್ತೀವಿ. ಸೊ ಅದೆಲ್ಲನೂ this is also use for composting purpose.
Okay.
Start. ಇದು ಮಲ್ಟಿ ಲೇಯರ್ ಫಾರ್ಮಿಂಗ್ ಅಂತ ಹೇಳಿ. ಸೊ ಇದ್ರದ್ದು ಏನು ಮೇನ್ ಕಾನ್ಸೆಪ್ಟ್ ಅಂತಂದ್ರೆ, ಈಗ ಒಂದ್ರದ್ದು excreta is protein for another plant. ಈ ಒಂದು ಬೇಸಿಕ್ ಥಿಯರಿ ಮೇಲೆ ಇದನ್ನ ನಾವು ಶುರು ಮಾಡೀವಿ ಇಲ್ಲಿ. ಈಗ ನೋಡ್ರಿ, ಇದ್ರೊಳಗೆ ಏನೈತಿ ಇಲ್ಲೇ ಈ ಸೈಡ ನೋಡಿ, ಈ ಸೈಡ. ಎಲ್ಲರಿಗೂ ನಮಸ್ಕಾರ. ಈಗ ನಾವು ಈಗ ತುಪ್ಪ ಮಾಡಾಕತ್ತೀವಿ. ತುಪ್ಪ ಈಗ ನಾವು ಕಬ್ಬಿನ ಬಾವಿಯಾಗ ಮಾಡ್ತೇವಿ, ಆಮೇಲೆ ಒಲಿ ಮೇಲೆ ಕಾಸ್ತೇವಿ, ಆಮೇಲೆ ಕುಳ್ಳು ಯೂಸ್ ಮಾಡ್ತೇವಿ. ನಾವು ಕುಳ್ಳು ಉಪಯೋಗ ಮಾಡ್ತೇವಿ. ಆಕಳದ ಸಗಣಿದು ಕುಳ್ಳನ್ನು ಉಪಯೋಗ ಮಾಡಿ ತುಪ್ಪ ಕಾಸ್ತೇವಿ. ಈಗ ನಮ್ಗೆ 1 ಕೆಜಿ ತುಪ್ಪ ಆಗ್ಬೇಕಂತಂದ್ರೆ ಒಂದು 28ರಿಂದ 30 ಲೀಟ್ರ್ ಹಾಲು ಬೇಕಾಗ್ತೈತಿ. ಹಾಲನ್ನು ಡೈರೆಕ್ಟ್ ಒಂದು ಸ್ವಲ್ಪ ಕಾಶಿ, ಒಂದು ಸ್ವಲ್ಪ ಆರಿದ ಕೂಡಲೇ ಹೆಪ್ಪ ಹಾಕ್ತೀವಿ. ಹೆಪ್ಪ ಹಾಕಿ ಡೈರೆಕ್ಟ್ ಅದನ್ನು ಕಡ್ಗೊಲ್ಲೆನ್ನ ಕಡಿತೇವಿ. ಕಡದು ಬೆಣ್ಣೆ ಬರ್ತೈತಿ. ಆಮೇಲೆ ಅದನ್ನ ಇಟ್ಟು ಆಮೇಲೆ ತುಪ್ಪ ಮಾಡ್ತೇವಿ. ಆಮೇಲೆ ಈ ನಮ್ಮ ಆಕಳದ ತುಪ್ಪ ಒಳಗೆ ಕೊಲೆಸ್ಟ್ರಾಲ್, ಫ್ಯಾಟ್ ಕಂಟೆಂಟ್ ಕಡಿಮೆ ಇರ್ತೈತಿ, ಒಂದು 3ರಿಂದ 4% ಅಷ್ಟೇ ಇರ್ತೈತಿ. ಅದ ಎಮ್ಮಿ ಹಾಲಿಂದ ಒಳಗೆ ಕೊಲೆಸ್ಟ್ರಾಲ್ 13ರಿಂದ 14% ಇರ್ತೈತಿ. ಅದಕ್ಕೆ ಯಾವಾಗಲೂ ಜವಾರಿ ಆಕಳ ಅಥವಾ ನಮ್ಮ ದೇಸಿ ಆಕಳ ತುಪ್ಪನನ್ನು ಭಾಳ ಶ್ರೇಷ್ಠ. ಇಲ್ಲಿ ಇವೆಲ್ಲ ಮಾಡ್ಬೇಕಂತಂದ್ರೂ ಒಂದರಿಂದ ಆಗಂಗಿಲ್ಲ, ಎಲ್ಲಾನು ಕೂಡಿ ಲೈಕ್ ಸಮಗ್ರ ಕೃಷಿ ಎಲ್ಲಾನು ಬೇಕು. ಒಂದು ವರ್ಮಿ ಕಂಪೋಸ್ಟ್ ಪಿಟ್ ಬೇಕು, ಒಂದು ಕೃಷಿ ಹೊಂಡ ಬೇಕು, ಆಮೇಲೆ ನಾವು ಒಂದು ಕಿಚನ್ ಗಾರ್ಡನ್ ಐತಿ, ನಂದೊಂದು ಲೈಕ್ ಫುಡ್ ಫಾರೆಸ್ಟ್ ಐತಿ. ಸೊ ಇವೆಲ್ಲ ವೆರೈಟೀಸ್ ಒಂದೊಂದು ಕಡೆ. ಆಮೇಲೆ ಇದು ಗ್ರೀನ್ ಫಾಡರ್ ಸೆಕ್ಷನ್ ಐತಿ, ಹಿಂಗೆಲ್ಲನೂ ಐತಿ. ಇವ್ ಮಾಡಕತ್ತೀನಿ ಅಂತ ಹೇಳಿ ಇವರ ಆತ್ಮ ಯೋಜನೆದವ್ರು ಇಲ್ಲಿ ಬಂದು ಅದನ್ನ ನೋಡಿ ನನಗೆ ಏನು ಶ್ರೇಷ್ಠ ಮಹಿಳೆ ಅವಾರ್ಡ್ ಆತ್ಮ ಯೋಜನೆದಿಂದ ಒಂದು ಅವಾರ್ಡ್ ಕೊಟ್ಟರು, 2022-23ದು ಶ್ರೇಷ್ಠ ಮಹಿಳೆ ಅಂತಂದು ಕೊಟ್ಟರು. ಸೊ ಅದಕ್ಕೆ ನಾನು I am more thankful to that ಆತ್ಮ ಯೋಜನೆ and the people like who recognise me. ನಂಗೆ ಯಾರು ಅದನ್ನು ಯಾಕಂತ.